ಸೊ ಯಾರೆಲ್ಲ for the very first time ಹೊಸದಾಗಿ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ, ಅಂದರೆ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಸೆಕ್ಷನ್ನಲ್ಲಿ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಈಗಾಗಲೇ ಹಳೆಯ ವರ್ಷದ ದಾಖಲೆಗಳನ್ನು ಒಂದು ಸಹಾಯವಾಗಿಟ್ಕೊಂಡು TET ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಆ್ಯಂಡ್ ಸೋಫಾರ್ ಕೊಟ್ಟಾಗಿದೆ ನಾನು. ತುಂಬ ಜನ ಜನವರಿಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಜನವರಿ ಎಂಡ್ ಕಂಪ್ಲೀಟ್ ಆಗ್ತಾ ಇದೆ, ಯಾವುದೇ notification ಆಗಿರಲಿಲ್ಲ. ಫೆಬ್ರವರಿಲಿ ಕೂಡ ಆಗುತ್ತೆ ಅಂತ ಸಾಕಷ್ಟು ಜನ ಹೇಳಿದರು. ಅದೆಲ್ಲ ಸೊ ಅಕಾರ್ಡಿಂಗ್ ಟು ಮೀ ಆ ರೀತಿಯಾದಂಥ ಯಾವುದೇ ಪ್ರಕ್ರಿಯೆಗಳ ಬಗ್ಗೆ ಇನ್ನೂ ಕೂಡ ಅಧಿಕೃತವಾಗಿ ಇಲಾಖೆಯಿಂದ ಮಾಹಿತಿ ಬಂದಿರೋದಿಲ್ಲ. ಯೂಶಲಿ ಏನಾಗುತ್ತೆ, ನೀವೇ ಫೋನ್ ಮಾಡಿ ನೇರವಾಗಿ ಕೇಳಿದ್ರು ಸೊ ಅವ್ರು ಹೇಳೋದು ಅಷ್ಟೇ, ನೀವು ಯಾವಾಗ notification ಆಗುತ್ತೆ ಅಂತ ಕೇಳಿದ್ರೆ ಯಾವುದೇ ರೀತಿಯಾದಂಥ ಒಂದು ಆ್ಯಕ್ಯುರೇಟ್ ಆನ್ಸರ್ಸ್ ಡಿಪಾರ್ಟ್ಮೆಂಟ್ ಅವರು ಈಸಿಯಾಗಿ ಕೊಡಲ್ಲ. ಅದು ಒಂದನ್ನು ಫಸ್ಟು ತಿಳ್ಕೊಬಿಡಿ. ಸೊ ವರ್ಷಕ್ಕೆ ಒಂದು ಸಲ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸ್ಟೇಟಲ್ಲಿ ಕಂಡಕ್ಟ್ ಆಗುವಂಥದ್ದು ಅದು. ಸೊ ಹೇಳಿದ್ದೇ ವಿಷಯಗಳು ಹೇಳ್ತಾ ಹೋದರೆ ರಿಪಿಟೇಷನ್ ಆಗುತ್ತೆ, ನಾನು ಮತ್ತೆ ಅದನ್ನು ಹೇಳಲಿಕ್ಕೆ ಹೋಗಲ್ಲ. ಸೊ ಏಪ್ರಿಲ್ನಲ್ಲಿ notification ಆಗಿ ಕಳೆದ ವರ್ಷ ಜೂನ್ನಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಿದೆ. ಹಾಗಾಗಿ ಸೊ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಅಂದರೆ that means ಈ ಜೂನ್, ಜುಲೈ, ಆಗಸ್ಟು ಈ ಟರ್ಮಲ್ಲಿ ನಿಮಗೆ ಎಕ್ಸಾಮ್ ಕಂಡಕ್ಟ್ ಆಗ್ಬೋದು. ಅಥವಾ ಅದಕ್ಕಿಂತ ಮುಂಚೆ ಆಯಿತು ಅಂದರೆ 1 ತಿಂಗಳು 2 ತಿಂಗಳು ಸೊ ಎಕ್ಸಾಮ್ ಕಾಲ್ಫರ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ವಿತಿನ್ 1 or 2 ಮಂತ್ಸಲ್ಲಿ notification ಆಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ ಇಲ್ಲಿ. So February, March, April, so ನನ್ನ ಪ್ರಕಾರವಾಗಿ ಮಾರ್ಚ್ ಮಿಡಲ್ ಆದ ನಂತರದಲ್ಲಿ notification ಆಗ್ಬೋದು. ನೆಕ್ಸ್ಟು 2025ರ ಅಂದರೆ ಈ ವರ್ಷದಲ್ಲಿ ನಡೀತಕ್ಕಂಥ ಒಂದು TET ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಅಧಿಸೂಚನೆ ಅಂತಕ್ಕಂಥದ್ದು ಮಾರ್ಚ್ ಮಿಡಲ್ ನಂತರದಲ್ಲಿ ಆಗ್ಬೋದು ಅಂತಕ್ಕಂಥದ್ದು ಒಂದಷ್ಟು ಅಂಕಿಅಂಶಗಳನ್ನು ಇಟ್ಕೊಂಡು ನಿಮಗೆ ಮಂದಟ್ಟು ಮಾಡ್ಬೋದು ಬೇಕಾದರೆ. ಅಂದರೆ ಈಗ ಎಲ್ಲ ವರ್ಷಗಳಲ್ಲಿ ಅದೇ ಮಂತಲ್ಲಿ notification ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಮ್ಯಾಕ್ಸಿಮಮ್ ಒಂದು 2-3 ತಿಂಗಳು ಆ ಕಡೆ ಈ ಕಡೆ ಆದರೂ ಕೂಡ ಆ ಟರ್ಮಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಸೊ 1 ಇಯರ್ ಎವ್ರಿ ಟರ್ಮಲ್ಲಿ ಕೂಡ 1 ಇಯರ್ಗೆ ಒಂದು ಸಲ ಅದನ್ನು ಎಕ್ಸಾಮನ್ನು ನಡೆಸುವಂಥದ್ದು. ಅದು ದಯಮಾಡಿ ನಿಮ್ಮ ಗಮನಕ್ಕಿರಲಿ. ಸುಮ್ಮನೆ ನೀವೇ ನಿಮ್ಮಲ್ಲೇ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೋಬೇಡಿ. ಯಾಕೆಂದರೆ ಇನ್ನೊಂದು ಭಾಳ ಪ್ರಮುಖವಾಗಿ TET exam ಈಗ ಫಸ್ಟು ಈ ಅರ್ಹತಾ ಪರೀಕ್ಷೆ ಅಂತಕ್ಕಂಥದ್ದನ್ನು ಪ್ರತಿ ವರ್ಷ ಟಫ್ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದಾರೆ ಕ್ವಶನ್ ಪೇಪರ್ಸನ್ನ. ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಬಿಟ್ರೆ ನೀವು ಅದೆಷ್ಟು ಟಫೆಸ್ಟ್ ಕ್ವಶನ್ಸನ್ನು ಫ್ರೈ ಮಾಡಿದರು. ಅದರಲ್ಲೂ ಸಮಾಜ ವಿಜ್ಞಾನ ಮತ್ತು ಸೈನ್ಸಲ್ಲಂತೂ ಹೇಳಿಕೆ ಆಧಾರಿತ ಪ್ರಶ್ನೆಗಳೇ ಜಾಸ್ತಿ. ತುಂಬ ಜನ ಹೆವಿ ಸಿಲೆಬಸ್ ಅಂತ ಹೇಳ್ತಾ ಇದ್ರು, ಬಟ್ ಏನು ಮಾಡೋಕ್ಕಾಗಲ್ಲ. Number of applicants every year B.Ed complete ಮಾಡ್ಕೊಳ್ತಕ್ಕಂಥ ಅಭ್ಯರ್ಥಿಗಳು ಸಾಕಷ್ಟು ಸಾಕಷ್ಟು ಲಕ್ಷ ಸಂಖ್ಯೆಯಲ್ಲಿ ಅವ್ರು ಹೊರ ಬರ್ತಾ ಇರ್ತಾರೆ. ಅವರೆಲ್ಲರೂ ಕೂಡ 100% TET examination ತಗೊಂಡೇ ತಗೋತಾರೆ. ನೀವೇ ಯೋಚನೆ ಮಾಡಿ, ಕಾಂಪಿಟೇಷನ್ ಈಸಿ ಮಾಡ್ತಾರೋ ಟಫ್ ಮಾಡ್ತಾರೋ, ಸೊ ಪ್ರಾಕ್ಟಿಕಲಿ ನಿಮಗೆ ಅರ್ಥ ಆಗ್ಬಿಡುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ದಯಮಾಡಿ notification ಯಾವಾಗ ಆಗುತ್ತೆ ಯಾವಾಗ ಬಿಡುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಖಂಡಿತವಾಗ್ಲೂ ಒಂದು ವರ್ಷಕ್ಕೆ ಒಂದು ಸಲ TET exam ಕಾಲ್ ಮಾಡಲೇಬೇಕು ಅವ್ರು ಕಾಲ್ಫರ್ನ, ಅಲ್ಲಿ ಮಿಸ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಅದೊಂದು ರೂಲ್ ಆಗಿಬಿಟ್ಟಿದೆ ಈಗ.
ಆದರೆ ಇವಾಗಲೇ ಆಗುತ್ತೆ ಅವಾಗಲೇ ಆಗುತ್ತೆ ಅಂತ ಅಂದ್ಕೊಂಡು ಟೈಮನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ದಯಮಾಡಿ ನೀವೇನು ಒಂದು ಪ್ರೀ ಪ್ಲ್ಯಾನ್ ಮಾಡಿದ್ರೆ ರೀಡಿಂಗ್ ಓದ್ಕೊಳ್ಳಿಕ್ಕೆ, ನೀವು ಪ್ರಿಪ್ರೇಷನ್ ಮಾಡಲಿಕ್ಕೆ, ಸೊ ಆ ಒಂದು ಟೈಮ್ ಟೇಬಲನ್ನು ಅದೇ ರೀತಿ ಕಾಪಾಡಿಕೊಂಡು ಅದಕ್ಕೆ ರೆಸ್ಪೆಕ್ಟನ್ನು ಪ್ರೊವೈಡ್ ಮಾಡಿಕೊಂಡು ಜಸ್ಟಿಸ್ ಪ್ರೊವೈಡ್ ಮಾಡ್ತಾ ಸೊ ಸಾಧ್ಯವಾದಷ್ಟು ಸಿಲೆಬಸ್ನ ರೀಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಯೂಶ್ವಲಿ ಎಲ್ಲ ಕಳೆದ ವರ್ಷದ ಸಿಲೆಬಸ್ ಬಂದು ಹೈಯೆಸ್ಟ್ ಸಿಲೆಬಸ್ಸು, ನನ್ನ ಪ್ರಕಾರವಾಗಿ ಯಾವುದೇ ರೀತಿಯ ಬದಲಾವಣೆ ಇರೋದಿಲ್ಲ ಅದರಲ್ಲಿ. ಎಲ್ಲ ಪಾಠಗಳ ಮತ್ತು ಎಲ್ಲ ಪಾಠಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಅಂಶಗಳನ್ನು ಅವರೇ ಸಿಲೆಬಸ್ಸಲ್ಲಿ ಪ್ರಿಂಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ನಾವು ಯಾವುದನ್ನು ಬಿಟ್ಟು ಓದಲಿಕ್ಕಾಗಲ್ಲ. ಈಗ ಆ KAS ಲೆವೆಲ್ಲಿ ನಿಮಗೆ ಸಿಲೆಬಸ್ ಕೊಡ್ತಾರಲ್ಲ, ಆ ರೀತಿಯಾದಂಥ ಒಂದು ಪಠ್ಯವಸ್ತು ನಿಮಗೆ ಅಲ್ಲಿ ಕೊಟ್ಟಿದ್ದು. ಹಾಗಾಗಿ ದಯಮಾಡಿ ಪ್ರೀವಿಯಸ್ ಇಯರ್ ಏನು ಸಿಲೆಬಸ್ ಕಾಪಿ ಇರುತ್ತೋ ಅದನ್ನು ತಗೊಂಡು ನೀವು ಪ್ರಿಪ್ರೇಷನ್ ಮಾಡಿದ್ದೇ ಆದರೆ ಮ್ಯಾಕ್ಸಿಮಮ್ ಇವಾಗಲೇ ಒಂದು 70ರಿಂದ 80% ಒಂದು ಸಲ ಓದಿ ಮುಗಿಸ್ಕೊಬಿಟ್ರೆ ಇನ್ನು notification ಆದಾಗ ನಿಮಗೆ ಸಾಕಷ್ಟು ಟೈಮ್ ಇರುತ್ತೆ. ಆವಾಗ 120ಕ್ಕೂ ಹೆಚ್ಚು ಸ್ಕೋರ್ನ ಮಾಡಲಿಕ್ಕೆ ಅವಕಾಶ ಇರುತ್ತೆ. notification ಆದಮೇಲೆ ನೀವು ಓದುವಂಥದ್ದು, ಆಮೇಲೆ ಸಿಲೆಬಸ್ ಬಿಟ್ಟಾಗ ಏನು ಇದು ಹೆವಿ ಸಿಲೆಬಸ್ ಅಂತ ನಿಮಗೆ ನೀವೇ ಬ್ಲೇಮ್ ಮಾಡ್ಕೊಳ್ಳೋದು, ಹೆಂಗೆ ಓದೋದು, ಏನು ಕತೆ, ಸೊ ನಮಗೆ ನಾವೇ ಸಫರ್ ಪಡೋದು. ಕೆಲವರೆಲ್ಲ ನಮಗೆ ಸಿಲೆಬಸ್ ರೀಚ್ ಮಾಡಲಿಕ್ಕಾಗಿಲ್ಲ, ಟಫ್ ಎಲ್ಲ ಇತ್ತು, ಹಿಂಗೆಲ್ಲ ಹೇಳೋ ಬದಲು notification ಆಗಲಿಕ್ಕಿಂತ ಮುಂಚೆ ಈಗಲೇ ಸಾಕಷ್ಟು ಟೈಮ್ ಇರೋದ್ರಿಂದ ಈ ಒಂದು ಅವಧಿಯಲ್ಲೇ ಮ್ಯಾಕ್ಸಿಮಮ್ ಓದ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಸೊ ಈ ವಿಡಿಯೋನ ಮುಗಿಸ್ಲಿಕ್ಕಿಂತ ಮುಂಚೆ ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಮಾರ್ಚ್ ಮಿಡಲ್ ನಂತರದಲ್ಲಿ notification ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ಆಯಿತಾ. ಹಾಗಾಗಿ ದಯಮಾಡಿ ಒಂದು 2-3 ತಿಂಗಳು ಆ ಕಡೆ ಈ ಕಡೆ ಇಡೋದು, ಮಾರ್ಚು, ಏಪ್ರಿಲು, ಮೇ ಈ 3 ತಿಂಗಳಲ್ಲಿ ಯಾವ್ದಾದ್ರು ಒಂದು ಮಂತಲ್ಲಿ ಅಥವಾ ಮಾರ್ಚ್ ಮಿಡಲ್ ನಂತರದಲ್ಲಿ ಆಗ್ತಕ್ಕಂಥ ಚಾನ್ಸಸ್ಸು ಅಕಾರ್ಡಿಂಗ್ ಟು ಮೀ ಇರುತ್ತೆ ಇದು. ಯಾಕೆಂದರೆ ನೀವೆಲ್ಲ ಪ್ರೀವಿಯಸ್ ಇಯರ್ ದಾಖಲೆಗಳು ನೋಡಿಬಿಟ್ರೆ ನಿಮಗೆ ಒಂದು ಐಡಿಯಾ ಬಿಲ್ಡ್ ಆಗಿಬಿಡುತ್ತೆ. ಸೊ ಜೂನಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಿದ್ದು, ಹಾಗಾಗಿ ಸೊ ಬ್ಲೈಂಡಾಗಿ ಅವರು ಒಂದು ವರ್ಷಕ್ಕಿಂತ ಅಂದರೆ ಮುಂಚೆನೇ, ಇನ್ನೂ ಒಂದು ವರ್ಷ ಕಂಪ್ಲೀಟ್ ಆಗಿರಲ್ಲ, ಆವಾಗಲೇ 4 ತಿಂಗಳು ಮುಂಚೆ notification ಆಗುತ್ತೆ ಅಂದರೆ ಅದು ಖಂಡಿತವಾಗ್ಲೂ ಅದು ಮಾಡ್ಲಿಕ್ಕೆ ಬರಲ್ಲ, ಹಾಗೆ ಅದು ಆ ಥರ ಇಲ್ಲ ಅದು. So once in every year ಅಷ್ಟೇ ಅದು, ಅದಂತೂ 100% ಅದು ನಿಜ ಅದು. ಸೊ ಆ ರೀತಿಯಲ್ಲೇ ಎಕ್ಸಾಮ್ ಕಲ್ಫರ್ ಆಗೋದು. ಇನ್ ಕೇಸ್ BJP government ಇದ್ದರೆ ಮೇ ಬಿ ಅವ್ರು ಒಂದಷ್ಟು ಚೇಂಜಸ್ ಮಾಡ್ತಾಯಿದ್ರು, ಅದು ನನಗೆ ಗೊತ್ತಿಲ್ಲ ಅದು. ಬಟ್ ಕಾಂಗ್ರೆಸ್ ಗೌರ್ಮೆಂಟ್ ಫಾರ್ಮ್ ಆದಮೇಲೆ ಅದ್ರ ಬಗ್ಗೆ ಯಾವುದೇ ರೀತಿಯ ಹಿಂಟ್ಸ್ ಇಲ್ಲ, ವರ್ಷಕ್ಕೆ 2 ಸಲ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ದಯಮಾಡಿ ಯಾರೆಲ್ಲ ಈಗ ನಿಮ್ಮ ಅಧ್ಯಯನವನ್ನು ಆರಂಭ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ. ಒಳ್ಳೆಯ ಮಾರ್ಕ್ಸನ್ನು ತಗೊಂಡು ಮೊದಲನೇ ಒಂದು ಅಟೆಂಪ್ಟಲ್ಲೇ, ಮೊದಲನೇ ಪ್ರಯತ್ನದಲ್ಲೇ ಮ್ಯಾಕ್ಸಿಮಮ್ ಒಳ್ಳೆಯ ಸ್ಕೋರ್ನ ಪಡ್ಕೊಂಡು ನೀವು ಎಲಿಜಿಬಲ್ ಆಗಲಿಕ್ಕೆ ಪ್ರಯತ್ನ ಮಾಡಿ. ಸೊ ದಯಮಾಡಿ ಸಫರ್ ಆಗಬೇಡಿ, ಮತ್ತೆ ಇನ್ನೊಂದು ವರ್ಷ ಕಾಯಬೇಕಾಗತ್ತೆ. ಇನ್ ಕೇಸ್ ಏನಾದರೂ ಒಂದು ವರ್ಷದ ಒಳಗಡೆ ಮತ್ತೊಂದು CET exam call for ಮಾಡಿಬಿಟ್ರೆ ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ TET ಆದ ತಕ್ಷಣ. ಹಾಗಾಗಿ ನೀವೆಲ್ಲವನ್ನ ಯೋಚನೆಯನ್ನು ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ನಿಮ್ಮ ಅಧ್ಯಯನವನ್ನು ಆರಂಭ ಮಾಡಿ. ಆರಂಭ ಮಾಡಿರೋರು ದಯಮಾಡಿ ಸ್ಟಾಪ್ ಮಾಡದೇ ಓದ್ಕೊಳ್ಳಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.